ಹಾಯ್, ಎಲ್ರಿಗೂ ನಮಸ್ಕಾರ. MaryadePrashne cinema ನೋಡ್ಕೊಂಬಂದೆ ಇವಾಗ. ಅದರ ಸಿನಿಮಾದ ಫಸ್ಟ್ ಅಂದರೆ ಟೈಟ್ಲಿಂದ ಹಿಡ್ಕೊಂಡು ಟ್ರೈಲರ್ ತನಕನೂ ಕ್ಯೂರಿಯಾಸಿಟಿನ ಹೆಚ್ಚಿಸ್ಕೊತಾ ಬಂದಿತ್ತು. ಅಂದರೆ ಸಿನಿಮಾ ನೋಡುವಂಥ ಇಂಟ್ರೆಸ್ಟ್ನ ಹೆಚ್ಚಿಸ್ಕೊತಾ ಬಂದಿತ್ತು. ಸಿನಿಮಾನೂ ಕೂಡ ಹಾಗೆ ಐತಿ. ನೀವು ಪೇಪರ್ನಾಗೆಲ್ಲ ಒಂದು ಸಣ್ಣ ಕಾಲಮ್ನಾಗ ಓದಿರ್ತೀರಿ, ಇಲ್ಲ ಅಂತಂದ್ರೆ ನ್ಯೂಸ್ ಚಾನಲ್ನಾಗ ಬರುವಂಥ ಮುಖ್ಯ ಸುದ್ದಿಯಾಗಿ ಅಲ್ಲದೆ ಒಂದು ಫ್ಲ್ಯಾಶ್ ನ್ಯೂಸ್ನಾಗ ನೋಡಿರ್ತೀರಿ. ಆ ಥರದೊಂದು ಇನ್ಸಿಡೆಂಟ್ನ ಇಟ್ಕೊಂಡು ಮಿಡಲ್ ಕ್ಲಾಸ್ ಲೈಫ್, ಆ ಬದುಕನ್ನು ಹಸನಾಗಿ ಮಾಡ್ಕೊಳ್ಳಿಕ್ಕೆ ಅವರ ಆಲೋಚನೆಗಳು ಮತ್ತು ಬಾಂಧವ್ಯಗಳು, ಸೊ ಒಟ್ಟಾರೆ ಆ ಮಿಡಲ್ ಕ್ಲಾಸ್ ಲೈಫ್ನ ಚೆನ್ನಾಗಿ ಕಟ್ಕೊಟ್ಟಾರೆ ಅಂದರೆ ಇರುವಂಥ ಚಿಕ್ಕ ಸಮಯದಾಗ ಎಸ್ಪೆಷಲಿ ಬೆಂಗಳೂರು ಮಿಡಲ್ ಕ್ಲಾಸ್ ಲೈಫ್ನ ಚೆನ್ನಾಗಿ ಕ್ಯಾಪ್ಚರ್ ಮಾಡಿರುವಂಥ ಸಿನಿಮಾಗಳಲ್ಲಿ ಇದು ಒಂದು ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸೋಮಯಾಜಿ ಅವ್ರದ್ದು ಒಂದು ಶಾರ್ಟ್ ಫಿಲ್ಮ್ ನೋಡಿದೆ ನಾನು, ಬೆಸ್ಟ್ ಆ್ಯಕ್ಟರ್ ಅಂತ. ಆವಾಗಲೇ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು, ಇವ್ರು ಚೆನ್ನಾಗಿ ಪಿಕ್ಚರ್ ಮಾಡ್ತಾರೆ ಅಂತ. ಸೊ ಪಿಕ್ಚರ್ ಭಾಳ ಇಷ್ಟ ಆಯಿತು, ಅವ್ರ ಕೆಲಸನೂ ಭಾಳ ಇಷ್ಟ ಆಯಿತು. ಆ್ಯಂಡ್ ಇಡೀ ಪಿಕ್ಚರಲ್ಲಿ ಬರುವಂಥ ಪ್ರತಿ ಆ್ಯಕ್ಟರ್ಗಳು ಭಾಳ ಒಳ್ಳೊಳ್ಳೆ ಆ್ಯಕ್ಟರ್ಗಳಿದ್ದಾರೆ. ನಮ್ಮ ರಾಕೇಶ್ ಅಡಿಗ ಅವರು, ಮತ್ತು ಪೂರ್ಣ, ಪ್ರಭು, ತೇಜು ಬೆಳವಾಡಿ, ಮತ್ತು ಸುನೀಲ್ ಸರ್, ಪ್ರತಿಯೊಬ್ಬರು, ಶೈನ್ ಶೆಟ್ಟಿ, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಒಳ್ಳೊಳ್ಳೆ ಪರ್ಫಾರ್ಮೆನ್ಸಸ್ ಇದೆ ಈ ಸಿನಿಮಾದಲ್ಲಿ. ಶುರುವಿಂದ ಕೊನೆವರೆಗೂ ನಿಮ್ಮನ್ನು ಹುಕ್ ಮಾಡಿಡುತ್ತೆ ಸಿನಿಮಾ. ದಯವಿಟ್ಟು ಎಲ್ಲರೂ ನೋಡ್ರಿ. ಮರ್ಯಾದೆಗೆ ಅಂಜೋರು, ಮರ್ಯಾದೆಯಿಂದ ಬದುಕೋರು ಎಲ್ಲರೂ ಪಿಕ್ಚರ್ ನೋಡ್ರಿ. ಇಡೀ ತಂಡಕ್ಕೆ, ಪ್ರದೀಪ್ ಅವ್ರಿಗೆ ಮತ್ತು ಎಲ್ಲ ಕಲಾವಿದರಿಗೆ ನನ್ನ ಕಡೆಯಿಂದ ಶುಭಾಶಯಗಳು. Thank you so much.
ಇದಾರೆ ಥರ ನನ್ನ ಹೆಸರು ನಿತಿನ್ ಅಂತ. ಒಂದು ರೌಂಡು ಎಂಟೈರ್ ಸೌತ್ ಬ್ಯಾಂಗ್ಳೂರ್ ಟ್ರಿಪ್ ಹೊಡೆದಂಗೆ ಆಗೋಯ್ತು. ಫುಲ್ ನಾಸ್ಟಾಲಜಿಕ್ ಫೀಲ್ಸ್ ಬಂತು. ಚಾಮರಾಜಪೇಟೆ, ಜಯನಗರ, ಬಸವನಗುಡಿ ರೌಂಡ್ ಅಷ್ಟು ರಿಲೇಟಬಲ್ ಆಗಿದೆ ನನಗೆ ಮೂವಿ. ಪ್ರತಿ ಕ್ಯಾರೆಕ್ಟ್ರು ಅಂದರೆ ಎಲ್ಲೋ ನೋಡಿದ್ದೀವಿ ನಾವು ಅನ್ನೋ ಥರನೇ ಫೀಲ್ ಆಗ್ತಿತ್ತು. ಮಿಡಲ್ ಕ್ಲಾಸ್ ಫೀಲ್ಸ್ ಇದ್ರು ಫಸ್ಟ್ ಕ್ಲಾಸ್ ಸಿನಿಮಾ ಇದು. ಎಲ್ಲರೂ ಇದನ್ನು ನೋಡಲೇಬೇಕು ಅಂತ ಅಂದರೆ ನಿಜವಾಗ್ಲೂ ಕೋರ್ಕೋತಾ ಇದೀನಿ. ಅಂದರೆ people have to watch this movie to ಅಂದರೆ ಎಷ್ಟೋ ಸಿನಿಮಾಗಳು ಇವಾಗ ಬರ್ತಿರೋದು ಸುಮ್ಮನೆ ನಾವು ಲೋಕಲಾಗಿ ಮಾಡಿದ್ದೀವಿ, ಲೋಕಲಾಗಿ ಮಾಡಿದ್ದೀವಿ ಅಂತಾರೆ. This is ಪಕ್ಕಾ ಬ್ಯಾಂಗ್ಳೂರ್ ಲೋಕಲ್ ಸಿನಿಮಾ. ಇದನ್ನು ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. Pradeep, Somayaji, all the best you guys. Thank you.
ಇಡೀ ತಂಡಕ್ಕೆ ನಾನೊಂದು ಕೃತಜ್ಞತೆಯನ್ನು ಹೇಳ್ತೇನೆ. ಯಾಕೆಂತಂದರೆ ಇವತ್ತು ಬ್ಯಾಂಗ್ಳೂರು ಮಹಾನಗರಕ್ಕೆ ಒಳ್ಳೆ ಸಂದೇಶ ಕೊಡುವಂಥ ಸಿನಿಮಾ, ಅದರೊಳಗೂ ಯುವಕರಿಗೆ, ಯುವತಿಯರಿಗೆ ಈ ಸಿನಿಮಾ ನೋಡಲೇಬೇಕಾದಂಥ ಸಿನಿಮಾ. ಅವರಿಗೆ ಯಶಸ್ಸು ಸಿಗಲಿ, ಒಳ್ಳೇದಾಗಲಿ, ಮುಂದೆ ತೆಗೆಯುವಂಥ ಸಿನಿಮಾಗಳು ಅದು ಜಗತ್ ಪ್ರಸಿದ್ಧಿ ಆಗಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ, ಅವ್ರಿಗೆ ವಿಶ್ ಮಾಡ್ತೀನಿ. ಎಲ್ಲಿ ಸರ್ ಬನ್ನಿ, ಮೇಡಮ್ ಬನ್ನಿ, ಸರ್ ಸರ್ ಬನ್ನಿ ಪ್ಲೀಸ್. Thank you. ಬಾಯ್ ಕಡೆ ಬಾಬಾ. ನಮಗೂ ಜೊತೆಲಿ ಇಟ್ಕೊಳ್ಳಿ, ನಮಗೂ ಆರೋಗ್ಯ. ಒಳ್ಳೇದಾಗಲಿ ಸರ್, ಒಳ್ಳೇದಾಗಲಿ.